ಇದರಲ್ಲಿ ಹಳದಿ ರೋಗ ಅದೆಲ್ಲ ಹೋಗಿ ಮಾಯ ಆಗಿದೆ ನೋಡಿ, ಕ್ಲೀನ್ ಉಂಟು ನೋಡಿ. ಈ ಗಿಡಕ್ಕೆ ನನ್ನ ಪ್ರಕಾರ ಒಂದು ಹತ್ತರಿಂದ ಹನ್ನೊಂದು ರೂಪಾಯಿ ಖರ್ಚು ಬಂದಿರ್ಬೋದು. ಬೇರೆ ಯಾವುದು ಇದಕ್ಕೆ ಗೊಬ್ಬರ ಉಪಯೋಗಿಸಲಿಲ್ಲ.
ಪ್ರಗತಿಪರ ಕೃಷಿಕರಾದ ಶ್ರೀಯುತ ಕೃಷ್ಣ ಪ್ರಸಾದ್ ಭಟ್ ಅವರ ತೋಟದಲ್ಲಿ ಇರುವ ಈ ಗಿಡಗಳು ಆರು ತಿಂಗಳ ಹಿಂದೆ ಹಳದಿ ರೋಗ, ಎಲೆ ಚುಕ್ಕಿ ರೋಗ, ಬೇರುಹುಳದ ಬಾಧೆ ಹಾಗೂ ಕುಂಟು ಸಿರಿಯ ರೋಗಕ್ಕೆ ತುತ್ತಾಗಿತ್ತು. ಇದರಿಂದಾಗಿ ಗಿಡ ನೆಟ್ಟು ಒಂದು ವರ್ಷ ಆಗಿದ್ದರೂ ಕೂಡ ಆ ಒಂದು ವರ್ಷದಲ್ಲಿ ಈ ಗಿಡವು ಒಂದು ಅಡಿ ಮಾತ್ರ ಬೆಳೆದಿತ್ತು. ಇದರಿಂದ ಬೇಸತ್ತ ಶ್ರೀಯುತ ಕೃಷ್ಣ ಪ್ರಸಾದ್ ಭಟ್ ರವರು ಈ ಗಿಡಗಳಿಗೆ ಇನ್ನಿತರ ರಾಸಾಯನಿಕ ಹಾಗೂ ಬೇರೆ ಕಂಪನಿಗಳ ಸಾವಯವ ಗೊಬ್ಬರಗಳನ್ನು ಬಳಸಿದರೂ ಸಹ ಯಾವುದೇ ರೀತಿಯ ಫಲ ಸಿಗದಿದ್ದಾಗ ಪವಿತ್ರ ವಿವಾ ಎಂಟರ್ಪ್ರೈಸಸ್ ಕೊಕ್ಕಡ ಇದರ ಯೂಟ್ಯೂಬ್ ಚಾನೆಲ್ನಲ್ಲಿ ಬಂದ ಮಾಹಿತಿಯನ್ನು ನೋಡಿ ಮೊದಲ ಬಾರಿಗೆ ವಿವಾ ಕಿಸಾನ್ ಉತ್ಪನ್ನಗಳನ್ನು ಖರೀದಿಸಿದರು.
ನಾನು ಅಡಿಕೆ ಗಿಡವನ್ನು ಹಾಕಿ ಸಾಧಾರಣ ಒಂದು ವರ್ಷ ಆಗಿತ್ತು, ಬೆಳವಣಿಗೆ ಚೆನ್ನಾಗಿರಲಿಲ್ಲ. ಆಮೇಲೆ ನಮಗೆ ಕೊಕ್ಕಡದ ಪವಿತ್ರ ಎಂಟರ್ಪ್ರೈಸಸ್ನ ಅಮನ್ ಅವರು ಹೇಳಿದರು, ಕಿಸಾನ್ ಕಿಂಗ್, ಕಿಸಾನ್ ಡೆವಲಪರ್, ಕಿಸಾನ್ ಗ್ರೋತ್ ಇದನ್ನು ಉಪಯೋಗಿಸಿದರೆ ನಿಮ್ಮ ಗಿಡಗಳು ಒಳ್ಳೆಯ ಬೆಳವಣಿಗೆ ಬರ್ತದೆ ಅಂತ ಹೇಳಿದರು ಅವರು. ಆ ಪ್ರಕಾರ ನಾನು ಅದನ್ನು ಡಿಸೆಂಬರ್ ಪ್ರಥಮ ವಾರದಲ್ಲಿ ಇದನ್ನೆಲ್ಲ ಹಾಕಿದ್ದೇನೆ. ಹಾಕಿ ಇದರ ಇದಕ್ಕೆ ಬರತಕ್ಕಂಥ ಎಲೆ ಚುಕ್ಕಿ ರೋಗ ಆಗಲಿ ಅದೆಲ್ಲ ಕಡಿಮೆ ಆಗಿದೆ. ಅದೇ ರೀತಿ ಗಿಡಗಳು ಒಳ್ಳೆ ಬೆಳವಣಿಗೆ ಬಂದಿದೆ. ಹಳದಿ ರೋಗ ಕೂಡ ಇದು ಭಾಳ ಒಳ್ಳೆ ಉಪಯೋಗ ಆಗಿದೆ. ಯಾಕಂದರೆ ಹಳದಿ ರೋಗ, ಎಲೆ ಚುಕ್ಕಿ ರೋಗ ಎಲ್ಲ ಇತ್ತು, ಅದೆಲ್ಲ ಈಗ ಇಲ್ಲ. ಗಿಡಗಳು ತೋರ ಕೂಡ ಬಂದಿದೆ. ಇದು ಬರೀ ಆರು ತಿಂಗಳು ಡಿ ಡಿಸೆಂಬರಲ್ಲಿ ಇದು ಹಾಕಿದ್ದು, ಈಗ ಈಗ ಮೇಯಲ್ಲಿ ಇದ್ದೇನೆ. ಅಂದರೆ ಆ ಆರು ತಿಂಗಳ ಬೆಳವಣಿಗೆ ಇದೆಲ್ಲ ಒಳ್ಳೆಯ ಬೆಳವಣಿಗೆ ಬಂದಿದೆ. ನಾನು ಅದಕ್ಕಾಗಿ ಅವರನ್ನು ಅಭಿನಂದಿಸ್ತೇನೆ.
ಈ ಉತ್ಪನ್ನವನ್ನು ಬಳಸುವ ದಿನದ ವಿಡಿಯೋ ಆರು ತಿಂಗಳ ಹಿಂದೆಯೇ ಪವಿತ್ರ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಅದರ ಲಿಂಕನ್ನು ಈ ಕೆಳಗೆ ನೀಡಲಾಗಿದೆ. ಶ್ರೀಯುತ ಕೃಷ್ಣ ಪ್ರಸಾದ್ ಭಟ್ರವರು ಪವಿತ್ರ ವಿವಾ ಮಾರ್ಟ್ ಇವರಿಂದ ವಿವಾ ಕಿಸಾನ್ ಕಿಂಗ್, ವಿವಾ ಕಿಸಾನ್ ಗ್ರೋತ್ ಹಾಗೂ ವಿವಾ ಕಿಸಾನ್ ಡೆವಲಪರ್ ಖರೀದಿಸಿ ಬಳಸಿದ ನಂತರ ವಿವಾ ಕಿಸಾನ್ ಉತ್ಪನ್ನವು ಇವರ ಕೈ ಹಿಡಿದು ಉತ್ತಮ ಫಲಿತಾಂಶವನ್ನು ಕೇವಲ ನಲವತ್ತು ದಿನಗಳಲ್ಲಿ ನೀಡಲು ಪ್ರಾರಂಭಿಸಿತು. ತದನಂತರದ ಆರು ತಿಂಗಳಲ್ಲಿ ನಾಲ್ಕರಿಂದ ಐದು ಅಡಿಯ ಬೆಳವಣಿಗೆಯನ್ನು ನಾವೀಗ ಕಾಣ್ತಿದ್ದೇವೆ.
ಇದು ಆರು ತಿಂಗಳಿಂದ ಭಾಳ ಚಿಕ್ಕ ಚಿಕ್ಕದಾಗಿತ್ತು, ಈಗ ಇದು ಇಷ್ಟು ಬೆಳವಣಿಗೆ ಬಂದಿದೆ ನೋಡಿ. ಬರೀ ಆರು ತಿಂಗಳಲ್ಲಿ ನಾನು ಕಿಸಾನ್ ಕಿಂಗ್, ಕಿಸಾನ್ ಡೆವಲಪರ್ ಮತ್ತು ಕಿಸಾನ್ ಗ್ರೋತ್ ಹಾಕಿದ ಕಾರಣ ಈ ಗಿಡ ಇಷ್ಟು ದೊಡ್ಡ ಚೆಂದಾಗಿ ಬೆಳೆದಿದೆ. ಬೇರೆ ಯಾವುದು ಇದಕ್ಕೆ ಗೊಬ್ಬರ ಉಪಯೋಗಿಸಲಿಲ್ಲ. ಇದು ಇದರಲ್ಲಿ ಹಳದಿ ರೋಗ ಅದೆಲ್ಲ ಹೋಗಿ ಮಾಯ ಆಗಿದೆ ನೋಡಿ, ಕ್ಲೀನ್ ಉಂಟು ನೋಡಿ. ನೋಡಿ ಭಾಳ ಚೆನ್ನಾಗಿ ಕಾಣ್ತಾ ಉಂಟು ಗಿಡಗಳು ನೋಡಿ, ಏನಿಲ್ಲ.
ಎಲೆ ಚುಕ್ಕಿ ರೋಗ, ಹಳದಿ ರೋಗ ಎಲ್ಲದರಲ್ಲಿ ನನಗೆ ಕ ಯಾವುದೇ ಕಾಣ್ತಾ ಇಲ್ಲ. ಈಗ ಈ ಗಿಡಕ್ಕೆ ನನ್ನ ಪ್ರಕಾರ ಒಂದು ಹತ್ತರಿಂದ ಹನ್ನೊಂದು ರೂಪಾಯಿ ಖರ್ಚು ಬಂದಿರ್ಬೋದು. ಆಮೇಲೆ ಒಮ್ಮೆ ಮಾತ್ರ ಮತ್ತೆ ಏನು ಉಪಯೋಗಿಸಲಿಲ್ಲ. ಬ ಗಿಡ ಬಹಳ ಚೆನ್ನಾಗಿ ಬಂದಿದೆ.
ಗಿಡದ ಎಲೆಗಳು ಈ ಹಿಂದೆ ಇದ್ದ ಹಳದಿ ರೋಗ, ಎಲೆಚುಕ್ಕಿ ರೋಗ ಹಾಗೂ ಕುಂಟುಸಿರಿ ಮಾತ್ರ ಅಲ್ಲದೆ ಬೇರುಹುಳದ ಬಾಧೆಯಿಂದ ಮುಕ್ತಿ ಹೊಂದಿ ಸಮೃದ್ಧಿಯಾದ ಪತ್ರಹರಿತಿನಿಂದ ಹಚ್ಚ ಹಸಿರಾಗಿ, ಬುಡ ದಪ್ಪವಾಗಿ, ಬಲಿಷ್ಠವಾಗಿ ಈ ಗಿಡವು ಆರೋಗ್ಯಪೂರ್ಣವಾಗಿ ನಿರೀಕ್ಷೆಗೂ ಮೀರಿದ ಫಲಿತಾಂಶ ಬಂದ ಕಾರಣ ತೋಟದ ಮಾಲೀಕರಾದ ಕೃಷ್ಣ ಪ್ರಸಾದ್ ಭಟ್ರವರ ಮೊಗದಲ್ಲಿ ಮಂದಹಾಸವನ್ನು ಹಾಗೂ ಆತ್ಮವಿಶ್ವಾಸವನ್ನು ಮೂಡಿಸುವ ಫಲಿತಾಂಶ ನೀಡಿದೆ.
ಮತ್ತು ಈ ಇದೇ ಪ್ರಾಡಕ್ಟನ್ನು ನಾನು ತರಕಾರಿ ಗಿಡಗಳಿಗೆ ಮತ್ತು ಬಾಳೆ ಗಿಡಗಳಿಗೆ ಉಪಯೋಗಿಸಿದ್ದೇನೆ. ಅದರ ಒಂದು ಬೆಳವಣಿಗೆ ನೋಡಿ ಅಲ್ಲ ನನಗೆ ಬಂದ ಈಲ್ಡ್ ನೋಡಿದರೆ ನನಗೆ ಬಹಳ ಆಶ್ಚರ್ಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ ನಾನು ಅವರು ಕೊಡುವಾಗ ಬದನೆ ಗಿಡ ಕೂರ್ತಾ ಇತ್ತು, ಅಂದರೆ ಬೆಳವಣಿಗೆ ಇರಲಿಲ್ಲ, ಕುಂಠಿತ ಆಗಿತ್ತು. ಆದರೆ ಇದನ್ನು ಹಾಕಿದ ಕೂಡಲೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಮಾರಾಟ ಕೂಡ ಮಾಡಿದ್ದೇನೆ, ಅಷ್ಟು ಉತ್ಪಾದನೆ ಕೂಡ ಆಗಿದೆ.
ಈ ಉತ್ಪನ್ನವು ಭಾರತದಲ್ಲೇ ಪ್ರಪ್ರಥಮವಾಗಿ I C A R ಅಂದರೆ ಭಾರತೀಯ ಕೃಷಿ ಹಾಗೂ ಸಂಶೋಧನಾ ಮಂಡಳಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೇಟೆಂಟ್ ಪಡೆದಿರುವ ಸಂಪೂರ್ಣ ಸಾವಯವ ಗೊಬ್ಬರವಾಗಿದೆ.
ನಾನು ಉಪಯೋಗಿಸಿದಂಥ ಈ ಗೊಬ್ಬರ ಇದು ಕ ಸಂಪೂರ್ಣ ಸಾವಯವ ಗೊಬ್ಬರ. ಇದರಲ್ಲಿ ಯಾವುದೇ ವಿಷಯುಕ್ತ ರಾಸಾಯನಿಕಗಳು ಯಾವುದೂ ಇಲ್ಲ. ಇದು ನನಗೆ ನನಗೆ ಅನುಭವವೇದ್ಯವಾದ ಮಾತು. ಯಾಕೆಂದರೆ ನಾವು ಇದನ್ನು ಹಾಕಿ ಉಪಯೋಗಿಸಿದ ತರಕಾರಿಗಳು ಬಹಳ ರುಚಿಕರವಾಗಿತ್ತು. ಮನೆಯವರಿಗೆ ಎಲ್ರಿಗೂ ಭಾಳ ಖುಷಿಯಾಗಿ ನಾವು ಅದರ ನಂತರ ಕೂಡ ಒಂದು ತರಿಸಿದ್ದೇವೆ. ಯಾಕೆಂದರೆ ನಾವು ಬೇರೆ ತರಕಾರಿ ಬಾಳೆ ಗಿಡಗಳಿಗೆ ಬದನೆ, ಅಲಸಂಡೆ ಮತ್ತು ಸೋರೆಕಾಯಿ ಇದಕ್ಕೆಲ್ಲ ನಾವು ಅದನ್ನು ಉಪಯೋಗಿಸಿದ್ದೇವೆ. ಆದ್ದರಿಂದ ಇದು ನಮ್ಮ ದೇಶದಲ್ಲಿ ವಿಷಮುಕ್ತ ತರಕಾರಿ ಬೆಳೀಲಿಕ್ಕೆ ಇದು ಬಹಳ ಒಳ್ಳೆಯ ಪ್ರಾಡಕ್ಟ್ ಅಂತೇಳಿ ನಾನು ಈ ಖಂಡಿತ ನಿಮಗೆ ಎಲ್ಲರಿಗೆ ಆಶ್ವಾಸನೆಯನ್ನು ಕೊಡ್ತೇನೆ. ನೀವು ನಾವೆಲ್ಲರೂ ಇದನ್ನು ಖಂಡಿತ ಈ ಪ್ರಾಡಕ್ಟ್ನ ಉಪಯೋಗಿಸ್ಬೋದು ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಪವಿತ್ರ ವಿವಾ ಎಂಟರ್ಪ್ರೈಸಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬರುವ ವಿವಾ ಕಿಸಾನ್ ಕಿಂಗ್ನ ಉತ್ಪನ್ನಗಳ ಫಲಿತಾಂಶದ ವಿಡಿಯೋ ಹಾಗೂ ವಿವಾ ಕಿಸಾನ್ ಕಿಂಗ್ ಉತ್ಪನ್ನಗಳ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.